ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Mantras ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದು ಬಸವೇಶ್ವರರ ಜಯಂತಿ. ಈ ಶುಭ ಸಂದರ್ಭದಲ್ಲಿ ನಿಮ್ಮೊಡನೆ ಕೆಲವು ಉಪಯುಕ್ತ ಮಾಹಿತಿಗಳನ್ನು ಹಂಚಲು ಇಷ್ಟಪಡುತ್ತೇನೆ. ವಿಡಿಯೋ ಪ್ರಾರಂಭಿಸುವ ಮೊದಲು ಬಸವೇಶ್ವರರ ಪ್ರಸಿದ್ಧ ವಚನವೊಂದನ್ನು ಹೇಳಲು ಇಷ್ಟಪಡುತ್ತೇನೆ. ಅದು, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮದೇವ. ಅಂದರೆ ಮನುಷ್ಯ ತನ್ನೊಳಗನ್ನು ತಾನು ಮೊದಲು ಶುದ್ಧಿಸಿಕೊಳ್ಳದೆ ಸಮಾಜದ ಉದ್ಧಾರದ ಬಗ್ಗೆ ಮಾತನಾಡುವುದು ಆತ್ಮವಂಚನೆಯೇ ಸರಿ. ಇದನ್ನು ಬಸವಣ್ಣನವರು ಬಹಳ ನೇರವಾಗಿಯೇ ಹೇಳಿದ್ದಾರೆ. ಇನ್ನು ಇಂದಿನ ಆಸಕ್ತಿದಾಯಕ ವಿಷಯಕ್ಕೆ ಬರುವುದಾದರೆ, ಬಸವಣ್ಣನವರು ಮತ್ತು ಚೆನ್ನಬಸವಣ್ಣನವರು ಇಬ್ಬರು ಬೇರೆ ಬೇರೆ. ಇದು ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಅನೇಕ ಜನರು ಈ ಇಬ್ಬರನ್ನು ಒಬ್ಬರೇ ವ್ಯಕ್ತಿ ಎಂದು ತಪ್ಪಾಗಿ ಭಾವಿಸುವುದಲ್ಲದೆ ವಾದಿಸುತ್ತಾರೆ. ಆದರೆ ಇಂದು ನಾವು ಈ ಐತಿಹಾಸಿಕ ಸತ್ಯವನ್ನು ಸ್ಪಷ್ಟಪಡಿಸೋಣ. ಬಸವಣ್ಣ ಮತ್ತು ಚೆನ್ನಬಸವಣ್ಣ ಬೇರೆ ಬೇರೆ ಕಾಲದ ಬೇರೆ ಬೇರೆ ಘಟನೆಗಳ ಮಹಾನ್ ವ್ಯಕ್ತಿಗಳು. ಬಸವಣ್ಣನವರ ಬಗ್ಗೆ ಹೇಳುವುದಾದರೆ, ಇವರು ಜನಿಸಿದ್ದು 1105ರಲ್ಲಿ, ಅದು ಬಾಗೇವಾಡಿಯಲ್ಲಿ, ಇಂದಿನ ಬಿಜಾಪುರ ಜಿಲ್ಲೆ. ಇವರ ಪ್ರಮುಖ ಕಾರ್ಯ ಕಲ್ಯಾಣ ಚಾಲುಕ್ಯ ರಾಜ ಬಿಜ್ಜಳನ ಆಸ್ಥಾನದಲ್ಲಿ ಖಜಾಂಚಿಯಾಗಿತ್ತು. ಇವರು ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿದರು ಮತ್ತು ಸಮಾನತೆಯನ್ನು ಪ್ರತಿಪಾದಿಸಿದರು. ಇವರ ಪ್ರಸಿದ್ಧ ವಚನ ಕಾಯಕವೇ ಕೈಲಾಸ. ಬಸವಣ್ಣನವರು ನಿಧನ ಹೊಂದಿದ್ದು 1167 ಅಥವಾ 68ರಲ್ಲಿ. ಅನುಭವ ಮಂಟಪ ಸ್ಥಾಪಿಸಿದ್ದು ಇದೇ ಬಸವಣ್ಣ. ಇನ್ನು ಚನ್ನಬಸವಣ್ಣನವರ ಬಗ್ಗೆ ಹೇಳುವುದಾದರೆ, ಇವರು 13ನೇ ಶತಮಾನದ ವಚನಕಾರ ಮತ್ತು ಲಿಂಗಾಯತ ಧರ್ಮದ ಪ್ರಮುಖ ನಾಯಕ. ಇವರು ಸಂಬಂಧದಲ್ಲಿ ಹೇಳುವುದಾದರೆ ಬಸವಣ್ಣನವರ ಮಲಮಗ, ಅಂದರೆ ಬಸವಣ್ಣನವರ ಸಹೋದರಿಯ ಮಗ. ಇವರ ಪ್ರಮುಖ ಕೊಡುಗೆ ವಚನಶಾಸ್ತ್ರ. ಇವರ ಕಾರ್ಯ ಬಸವಣ್ಣನ ಸಿದ್ಧಾಂತಗಳನ್ನು ಮುಂದುವರೆಸಿದ್ದು ಮತ್ತು ವಿಸ್ತರಿಸಿದ್ದು. ಬಸವಣ್ಣನವರ ತಂದೆ ಮಾದರಸ ಮತ್ತು ತಾಯಿ ಮಾದಲಾಂಬಿಕೆ. ಚೆನ್ನಬಸವಣ್ಣನವರ ತಂದೆ ಶಿವಸ್ವಾಮಿ ಮತ್ತು ತಾಯಿ ಅಕ್ಕನಾಗಮ್ಮ. ಬಸವಣ್ಣನವರ ಅಂಕಿತನಾಮ ಕೂಡಲ ಸಂಗಮದೇವ ಆದರೆ ಚೆನ್ನಬಸವಣ್ಣನವರ ಅಂಕಿತನಾಮ ಕೂಡಲ ಚೆನ್ನಸಂಗಮದೇವ. ಬಸವಣ್ಣನವರ ದೊರೆತಿರುವ ವಚನಗಳು 1406 ಆದರೆ ಚೆನ್ನಬಸವಣ್ಣನವರ ದೊರೆತಿರುವ ವಚನಗಳು 1776. ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಐಕ್ಯರಾದರೆ ಚೆನ್ನಬಸವಣ್ಣನವರು ಉಳವಿಯಲ್ಲಿ ಐಕ್ಯರಾದರು.
ಬಸವಣ್ಣನವರು ಭಕ್ತಿ ಭಂಡಾರಿ ಬಸವಣ್ಣ ಎಂದೇ ಪ್ರಸಿದ್ಧರಾದರೆ, ಚೆನ್ನಬಸವಣ್ಣನವರು ಷಟ್ಸ್ಥಲ ಚಕ್ರವರ್ತಿ ಎಂದು ಪ್ರಸಿದ್ಧರಾಗಿದ್ದಾರೆ. ಈ ಇಬ್ಬರೂ ಮಹಾನ್ ವ್ಯಕ್ತಿಗಳ ನಡುವಿನ ಗೊಂದಲಕ್ಕೆ ಕಾರಣಗಳು ಹೆಸರಿನಲ್ಲಿ ಸಾಮ್ಯತೆ, ಅಂದರೆ ಇಬ್ಬರ ಹೆಸರಿನಲ್ಲೂ ಬಸವಣ್ಣ ಇದೆ. ಇಬ್ಬರೂ ಲಿಂಗಾಯತ ಧರ್ಮದ ಪ್ರಮುಖ ನಾಯಕರು. ಇಬ್ಬರದ್ದೂ ಅದೇ ಆದರ್ಶಗಳು ಮತ್ತು ಅದೇ ಸಿದ್ಧಾಂತಗಳು. ಕೆಲವು ಐತಿಹಾಸಿಕ ದಾಖಲೆಗಳಲ್ಲಿ ಇದರ ಬಗ್ಗೆ ಸ್ಪಷ್ಟತೆಯ ಕೊರತೆಯೂ ಸಹ ಇದೆ. ಇಬ್ಬರು ಕನ್ನಡ ಸಂಸ್ಕೃತಿ ಮತ್ತು ಇತಿಹಾಸದಲ್ಲಿ ಅಪಾರ ಕೊಡುಗೆ ನೀಡಿದ ಮಹಾನ್ ವ್ಯಕ್ತಿಗಳು. ಆದರೆ ಅವರು ಬೇರೆ ಬೇರೆ ಕಾಲದ ಬೇರೆ ಬೇರೆ ಸಂದರ್ಭಗಳಲ್ಲಿ ಬಾಳಿದ ಪ್ರತ್ಯೇಕ ವ್ಯಕ್ತಿಗಳು. ಈ ಮಾಹಿತಿಯನ್ನು ಹಂಚಿಕೊಳ್ಳಿ ಮತ್ತು ನಮ್ಮ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯ ಬಗ್ಗೆ ಜಾಗೃತಿ ಮೂಡಿಸಲು ಸಹಾಯ ಮಾಡಿ. ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.